ಹೇಳೈತಿ ಬಾಬಾ.
ಮೂರನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತಾ ಬಸಣ್ಣ.
ಸಮರ್ಪಿಸುತ್ತ.
ಬಸು,
ಓ.
ಅದಕ್ಕೆ ಜ್ಞಾನಿ ಆಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರೆ.
ಏನ್ ಹೇಳ್ರಿಪ್ಪ ಜ್ಞಾನಿಗಳು ಮಾತ?
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು.
ಹೌದು.
ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನಿನ ಕಳಸ ನೋಡೆಂದ ನಮ್ಮ ಕೂಡಲ ಸಂಗನ ಶರಣ.
ಹೌದು. ಹೌದು ಹೌದು.
ಅದಕ್ಕೆ ಬಸಣ್ಣ,
ಏನ್ರಿಪ್ಪ?
ಜಗತ್ತಿನಾಗ ಯಾವನಲ್ಲಿ ರೊಕ್ಕದ,
ಯಾವನಲ್ಲಿ ರೂಪಾಯಿ ಅದ,
ಯಾವನಲ್ಲಿ ಆಸ್ತಿ ಅದ,
ಯಾವನಲ್ಲಿ ಅಂತಸ್ತ ಅದ,
ಅಂತಾವ ಏನ್ ಮಾಡ್ತಾನ?
ಏನ್ ಮಾಡ್ಯಾನ ಬಾಬಾ?
ಗುರುನಾಥಗ ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಶಿಖರ ಇಡುತ್ತಾನ.
ಇದು ಯಾರು ರೊಕ್ಕಿದ್ದವ.
ಇದು ರೊಕ್ಕಿದ್ದವ ಮಾಡ್ತಾನ.
ಹೌದು.
ಖರೆ ರೊಕ್ಕ ರೂಪಾಯಿ ಇಲ್ಲಾರ್ದವ ಹೆಂಗ ಮಾಡ್ಬೇಕು?
ಬಡವ ಅವ ಏನ್ ಏನತ್ತ?
ಅದಕ್ಕೆ ಬಸವಣ್ಣವ್ರು ಹೇಳ್ತಾರ, ಯಪ್ಪ ಶ್ರೀಮಂತಿದ್ದವ ಏನು ಭಲೆ ಬೇಕಾದೆ ಮಾಡ್ತಾನ, ನಾ ಬಡವದಿನಿ, ಆದ್ರೂ ನಿನಗೊಂದು ಗುಡಿ ಕಟ್ಟಿಸಿ.
ಹೌದು ಹೌದು ಹೌದು. ಎಂತ ಗುಡಿ ಎಂತಾದ್ರಿಪ್ಪ?
ಎಂತ ಗುಡಿ ಬಸಣ್ಣ? ಪಂಚಮಹಾಭೂತಗಳ ತುಂಬಿರ್ತಕ್ಕಂಥ ಈ ಶರೀರಕ್ಕ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಗುಡಿ ಅಂತ ಕರೆದಾರ.
ಹೌದು ಹೌದು.
ಇದು ಗುಡಿಯಾಗಿ ಪರಿವರ್ತನೆ ಆಗಬೇಕಾದ್ರ ಹೆಂಗ ಗುಡಿಯಾಗ್ಯದ?
ಏನ್ ಮಾಡ್ಬೇಕಪ್ಪ? ಹೆಂಗ್ರಿಪ್ಪ?
ಕಾಲು ಒಯ್ದು ಕಂಬ ಮಾಡಿದ್ರೆ ಕೇವಲ ರಕ್ತ ಮಾಂಸ ತುಂಬಿರ್ತಕ್ಕಂಥ ಶರೀರಕ್ಕ ಬೇಗಲಂತಾರ.
ಹೌದು
ಈ ನಮ್ಮ ನಿಮ್ಮ ತಲೆ ಏನಾದವರು ಮಸ್ತಕ, ಇದಕ್ಕೆ ಬಂಗಾರದ ಕಳಸ ಅಂತ ಹೇಳಿ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಹೇಳ್ಯಾರ.
ಹೌದು ಹೌದು ಹೌದು.
ಅದಕ್ಕೆ ಬಸಣ್ಣ,
ಏನ್ರಿಪ್ಪ?
ಯಾವ ಒಂದು ಹಿರಿಯರ ಮಾತಿನ ಪ್ರಕಾರ
ಏನ್ ಹೇಳ್ದೈತಿಪ್ಪ?
ಬಹಳ ಚಂದ
ಹೌದು, ಕಾರ್ಯಕ್ರಮ ನಡೆದಾವು.
ನಡೆದಾವ, ಏನ ತೊಂದರೆ ಇಲ್ಲ.
ಹೌದು ಹೌದು.
ಇನ್ನೊಂದು ಮಾತು ಹೇಳೋದದ, ಈ ಶರೀರ ದೇಗಲಾಗಿ ಪರಿವರ್ತನೆ ಆಗಬೇಕಾದ್ರ ತಾವೆಲ್ಲ ಮಳೆಯಾಗೋಕ್ಕಿಂತ ಮೊದಲು ತಮ್ಮ ಹೊಲದಾಗ ಕಸ ಇತ್ತು.
ಏನ್ ಹೇಳ್ದೈತಿ ಬಾಬಾ ಮಾತ? ಏನ್ ಮಾಡ್ಬೇಕು? ಕಸ. ಹೌದು.
ಯಾರ ಹೊಲದಾಗ ಕಂಟೆ ಅದ, ಯಾರ ಹೊಲದಾಗ ಕಣಿಗಿಲ್ಲದ, ಯಾರ ಹೊಲದಾಗ ಕೈಗಸ ಅದ.
ಯಾರು ಹೊಲ ಹೊಣೆ?
ಬಿತ್ತನಿಕೆ ಮಾಡಬೇಕಾದ್ರ ಹ್ಯಾಂಗ ಅದನ್ನ ಎಲ್ಲಾ ತೆಗೆದು ಹೊಲದಾನ ಹೊಲಸ ತೆಗೆದು ಈಗ ಸ್ವಚ್ಛ ಬಿತ್ತನಿಕೆ ಮಾಡಿರಿ.
ಹೌದು ಹೌದು.
ಹಂಗ ಈ ಶರೀರ ಅನ್ನುವಂತ ಹೊಲದಾಗ ಆರು ನಮೂನಿ ಹೊಲಸಾದಿನ ಆತ್ಮೀಯ ಬಂಧುಗಳೇ.
ಅಂತಿಂತ ಹೊಲಸ.
ಕಾಮ, ಕ್ರೋಧ, ಮದ, ಮಚ್ಚರ, ಲೋಭ, ಮೋಹ ಅನ್ನುವಂತ ಆರು ನಮೂನಿ ಹೊಲಸ ಇದರೊಳಗ ಅಡಿಗೆ ಕುತ್ತಾದ.
ಹೌದು
ಯಾವ ಈ ಆರು ನಮೂನಿ ಕಸ ಹೊಡೆದು ಹೊರಗೆ ಹಾಕ್ತಾನ, ಇದರೊಳಗ ಆತ್ಮ ಅನ್ನುವಂತ ಪರಮಾತ್ಮ ಸದಾ ಬಂದು ವಾಸ ಮಾಡ್ತಾನ ಅಂತ ಹೇಳಿ ಅಣ್ಣ ಬಸವಣ್ಣವರು ಹೇಳ್ತಾರೆ.
ಹೌದು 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 ಹೌದು.
ಅದಕ್ಕೆ ಬಸಣ್ಣ ಇರ್ಲಿ,
ಏನ್ರಿಪ್ಪ? ಜೀವನದಾಗ
ಜೀವನದಾಗ ಏನ ಭಕ್ತಿ ಮಾಡಿದ್ರು
ಹಾ
ಒಂದು ಮರ್ತ್ಯದೊಳಗ ಕೂನ್ ಉಳಿಬೇಕು.
ಕೂನ್ ಉಳಿಬೇಕು, ಐದೊಂದು ನಮೂನಿ ಕೂನ ಉಳಿಬೇಕು, ಮುತ್ತೊಂದೊಂದು ನಮೂನಿ ಕೂನ ಉಳಿಬೇಕು.
ಏಯ್, ಅವ್ರದ್ದು ಉಳ್ಸಾಕತ್ತಿ.
ತಲಿ. ಹೌದು.
ಮರ್ತ್ಯದೊಳಗೆ ಎಂತ ಭಕ್ತಿ ಮಾಡಬೇಕು?
ಎಂತ ಭಕ್ತಿ ಮಾಡ್ಬೇಕಪ್ಪ?
ನನ್ನಪ್ಪ ಸಿದ್ಧ ಮಾಳಿಂಗರಾಯ ಭಕ್ತಿ ಮಾಡದ ತಮಗೆಲ್ಲರಿಗೆ ಗೊತ್ತದ.
ಹೆಂಗ?
ಭಕ್ತಿಗೆ ಪರಮಾತ್ಮ ಒಲತ.
ಹೌದು.
ಏನು ಬೇಡತಿ ಬೇಡಂದ.
ಅಂದಾಗ
ಜಗತ್ತಿನೊಳಗೆ ನಾನಾ ತರ ದೇವರು ನಾನಾ ತರ ಬೇಡ್ಯಾವ.
ಹೌದು.
ಆದ್ರ ಮಾಳಪ್ಪ ಹಂಗ ಬೇಡ್ಲಿಲ್ಲವ.
ಏನ್ ಬೇಡಣ?
ಏನು ಬೇಡದ?
ಹೌದು.
ಶಿವ ಪಾರ್ವತಿ ವರ್ಷಕ್ಕೂ ಒಮ್ಮೆ ನರಕ ಚತುರ್ಥಿ ದೀಪಾವಳಿ ಅಮಾವಾಸ್ಯೆಗೆ ಬಂದು ನಿಮ್ಮ ಕೈಯಿಂದ ಮುಂಡಾಸ ಸುತ್ತಬೇಕು, ಅದು ಒಂದು ಬೇಡದ.
ಹೌದು. ಹೌದು. ಹೌದು.
ನೋಡ್ರಿ ಎಂತ ಕರುಣಾಳ ಗುರುವ.
ಹಾ.
ನಿಮ್ಮ ಕೈಯಿಂದ ಮುಂಡಾಸ ಸುತ್ತಬೇಕು ಒಂದು ಬೇಡದ, ಇನ್ನ ಒಂದು ಬೇಡತಾನವ.
ಹೌದು. ಏನ್ ಬೇಡೇನ್ರಿಪ್ಪ?
ಯಪ್ಪ,
ಓ.
ವಂಶಕ್ಕೆ ಬಡತನ ಇಡು.
ಹೌದು.
ನೋಡ್ರಿ ಹೇಳೋಣಕ್ಕೆ ಹೆಂಗದ.
ಹೆಂಗ?
ವಂಶಕ್ಕೆ ಬಡತನ ಇಡು, ಭಕ್ತನ ಸಿರಿತನ ಕೆಳೆಯಾದ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಅವನಂತ ಭಕ್ತ ಈ ಜಗತ್ತಿನೊಳಗೆ ಈ ಭೂಮಿ ಮ್ಯಾಗ ಇನ್ನೊಬ್ಬ ಇಲ್ಲತೆ ಸಬದಾಗ ನಿಂತ ಕೈ ಅಂತ ಹೇಳಬೇಕು.
ಹೌದು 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 ಹೌದು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ಯಾವ ಡಂಕನಾಡ ದೈಗೊಂಡ ಗೌಡಗ
ಏನ್ರಿಪ್ಪ? ಹೌದು.
7 ಹೊತ್ತಿನ ಬಡತನ ಕಾಡ್ತಿತ್ತು.
ಹೌದು.
ಫಸ್ಟ್ನೇ ಸಂದಿನಾಗ ಕ್ಯಾರಿ ಹಾಡ್ದೆ ಒಂದು.
ಏನತ್ತ?
ಯಾವ ಊಟಕ್ಕೂ ಕುಂತಿರ್ತಕ್ಕಂಥ ಪಂಕ್ತಿಗೆ ಡಂಕನಾಡ ದೈಗೊಂಡ ಗೌಡ ಭಂಡಾರ ಹಚ್ಚಿದವರಿಗೆ ಹೊಡೆದಿದ್ದ.
ಹೌದು.
ಹೊಡೆದ ಕಾಲಕ್ಕೆ ಮುಂದೆ ಬಡತನ ಬಂತು.
ಹೌದು.
ಬಡತನ ಬಂದ ಕಾಲಕ್ಕ ಗೌಡಗ ಮಾಳಪ್ಪ ಜಾಮೀನ ಆಗಿ ಭಂಡಾರ ಕೊಟ್ಟ ಕಳಿಸ್ದ.
ಹೌದು. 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 ಇದ್ದ ಶ್ರೀಮಂತಿಕೆ.
ಗೌಡ, ನಿಮಗೆ ಶ್ರೀಮಂತಿಗೆ ಕೊಡ್ತೇವು, ಖರೆ ನೀವು ನಮಗೇನು ಕೊಡೋರದಿರಿ?
ಹೌದು. ಅಂದಾಗ
ಅವಾಗ ಡಂಕನಾಡ ದೈಗೊಂಡ ಗೌಡ್ರಂತಾರ, ಯಪ್ಪ ನನಗೆ ವಾದ ಶ್ರೀಮಂತಿಕೆ ಹೊಳ್ಳಿ ಬತ್ತಂದ್ರ
ಏನತ್ತ? ಹೌದು.
700 ಡೊಳ್ಳ, 700 ಪಾಲಿಕೆ, 700 ಸತ್ತಿಗೆ ಕರಿ ಕಟ್ಟಿದ ಹಬ್ಬ 7 ದಿನ ಕ್ವಾನೂರು ಮಠದಾಗ ಹಾಕ್ತೀನಿ ಅಂತ ಹೇಳಿ ಡಂಕನಾಡ ದೈಗೊಂಡ ಗೌಡ ಮಾತು ಕೊಟ್ಟ.
ಹೌದು ಹೌದು ಹೌದು.
ಮಾತಿನ ಪ್ರಕಾರ ಮಾಳಪ್ಪ ಭಂಡಾರ ಕೊಟ್ಟ ಕಳಿಸದ.
ಹೌದು.
ಯಾವ ಡಂಕನಾಡ ದೈಗೊಂಡ ಗೌಡಗ ವಾದ ಸಿರಿತನ ಹಾಲು ಉಕ್ಕೇರದಂಗ ದಿನಕ್ಕಿಟ್ಟಿತ್ತು ದಿನಕ್ಕಿಟ್ಟತಿ ಹೆಚ್ಚಾಯ್ತು. ಗೌಡ ಶ್ರೀಮಂತಾದ.
ಹೌದು.
ಶ್ರೀಮಂತಿಕೆ ಮನದೊಳಗ ಕೊಟ್ಟಂತ ಗುರುವಿಗೆ ದೈಗೊಂಡ ಗೌಡ ಮರೆತ.
ಹೌದು.
ಮರ್ತ ಕ್ವಾಣೂರು ಮಠದೊಳಗ ಯಾವ ನನ್ನಪ್ಪ ಕರೆಸಿದ್ದ ಕೂತಿದ್ದ.
ಹೌದು. ಹೌದಾ? ಹೌದು.
ಮಾಳಪ್ಪ ಧ್ಯಾನದಕ್ಕಾಗಿ ದೈಗೊಂಡ ಗೌಡಗೆ ಜಾಮೀನು ಕೊಟ್ಟಿದ.
ಹೌದು.
ಗೌಡ ಶ್ರೀಮಂತಿಕೆ ಅಮಲಿನೊಳಗ ದಾನ ಇಲ್ಲ, ಧರ್ಮ ಇಲ್ಲ, ಸಿರಿಯದತ್ತೆ ತಿಳ್ಕೊಂಡು ಸೊಕ್ಕಿಲೆ ಮೆರಿಲಕತ್ತಾನ.
ಮರ್ತು ಬಿಟ್ಟಾನ. ಹೌದು.
ಅವನಿಗೆ ಹೆಂಗ ಮಾಡೋದಂದ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಅಂದ, ಯಪ್ಪ ನೀ ಏನು ಮಾಡೋದು ಬೇಡ, ನಾನೇ ಹೋಗಿ ಬರ್ತೀನಿ ದೈಗೊಂಡ ಗೌಡನಂತೇಳಿ.
ಹೌದು. ಏನತ್ತ? ಓ. ಹೌದು. ಹೌದು.
ಅವಾಗ ಯಾವ ನನ್ನಪ್ಪ ಸಿದ್ಧ ಮಾಳಿಂಗರಾಯ ನಾನೇ ಹೋಗಿ ಬರ್ತೀನಿ ಅಂದ ಕಾಲಕ್ಕೆ ಕ್ವಾಣೂರು ಕರೆಸಿದ್ದಂದ್ರಂತ.
ಏನತ್ತ?
ಮಾಳಪ್ಪ ಗೌಡ ಬಹಳ ಕೆಟ್ಟದಾನ, ಗೌಡ ಬಹಳ ಹೊಟ್ಟೆದಾನು, ಲಿಂಗಿಲ್ಲಾರ್ದ ಅವನ ಅಂಗಳದಾಗ ಹೋದ್ರ ಕಂಬಕ್ಕೆ ಕಟ್ಟಿ ಹೊಡಿತಾನ, ನೀ ಒಬ್ಬನೇ ಹೋಗಬೇಡ, ನಾನೂ ಬರ್ತೀನಂತೆ ಕರೆಸಿದನು ತಯಾರಾಗಿ ನಿಂತ.
ಕಟ್ಟಿ. ಹೌದು.
ಹೋಗಿ ಬೆಟ್ಟಿಗೇರಿ ಭೂಮ್ಯಾಗ ಹೋದರು.
ಹೌದು.
ಹಳ್ಳ ತುಂಬಿ ಹರಿತಿತ್ತು ಬ್ಯಾಸಿಗೆ ಬಿಸಿಲ.
ಹಾ.
ಯಾವ ಕರೆಸಿದ್ದಂದನಂತ, ಮಾಳಪ್ಪ ಯಾಕ ನನಗ ಬಾಯಾರಿಕೆ ಆಗಂಗಾಗ್ಯದೋ, ಬಿಸಿಲು ಹತ್ತಲಕತ್ತದ, ಒಂದು ಸ್ವಲ್ಪ ನೀರು ತಗೊಂಡು ಬಾ ಅಂದ.
ಏನತ್ತ? ಓ. ಹೌದು.
ಹೋಗಿ ಮಾಳಿಂಗರಾಯ ಹರಿಯುವಂತ ಹಳದನ ಶೀತಾಳ ತಂದು ಕೊಟ್ಟ.
ನೀರ. ಹೌದು.
ಬೀರದೇವರು ಕುಡ್ದ. ಮಾಳಪ್ಪ ನನಗ ಆಯಾಸಗ್ಯದ, ಒಂದು ಸ್ವಲ್ಪ ವಿಶ್ರಾಂತಿ ಮಾಡ್ತೀನಂದ.
ಓ. ಹೌದು.
ಯಪ್ಪ ಮಾಡಲಂದ. ಮಾಳಿಂಗರಾಯನ ತೊಡಿ ಮ್ಯಾಗ ಕಲಿಸಿದ್ದ ಮಕ್ಕೊಂಡ.
ಹೌದು.
ಮಾಳಪ್ಪ ವಿಚಾರ ಮಾಡ್ದಂತ,
ಏನತ್ತ?
ಗುರುವಿಗೆ ನಿದ್ದೆ ಹತ್ಯದ, ಈ ನಿದ್ದೆ ಮುಗಿದ್ರೊಳಗ ನಾ ಹೋಗಿ ಗೌಡರಿಗೆ ಭೇಟಿಯಾಗಿ ಬರಬೇಕು.
ಹೌದು. ಹೌದು.
ಅವಾಗ ಒಂದು ಇರ್ತಕ್ಕಂಥ ಕಲ್ಲು ತಗೊಂಡು ಆ ಗುರುವಿನ ತೆಲಿಬುಡಕ್ಕೆ ಇಟ್ಟ.
ಹೌದ. ಹೌದು.
ತನ್ನ ತೊಡಿ ಹಗರು ಸರಸದ.
ಹೌದು.
ಆ ಗುರುವಿನ ತೆಲಿಬುಡಕ್ಕೆ ಇಟ್ಟಕ್ಕೆ ಹೋದ.
ಹೌದು.
ಯಾವ ಡಂಕನ ದೈಗೊಂಡ ಗೌಡ ತೂಗು ಮಂಚದ ಮ್ಯಾಗ ಕುತ್ತಾನ,
ಹಾ. ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ.
ಕಣ್ಣು ಮುಚ್ಚಿ ಕಣ್ಣು ತೆರಿತಾನ. ಮಾಳಿಂಗರಾಯ ಹೋಗಿ ಅವನ ಅಂಗಳದಾಗ ಕಾಲು ಹಾಕದ.
ಹಾ.
ಡಂಕನಾಡ ದೈಗೊಂಡ ಗೌಡ ಹಿಂಗ ಹುಬಗೈ ಹಚ್ಚಿ ನೋಡ್ತಿದ್ನಂತ.
ಹಾ.
ಏ ಪೂಜಾರಿ,
ಆಳ್ಮಗ ಚೆನ್ನಾಗಿ ಹೇಳ.
ನಿನಗೆಲ್ಲೇ ನೋಡಿನಲ್ಲ ಅಂದವ.
ಹೌದು ಹೌದು ಹೌದು.
ಹೌದ್ರಿ ಗೌಡ್ರ, ನೋಡಿದ್ದು ಖರೆಯದ.
ಹೌದು.
ಏ ಪೂಜಾರಿ, ಲಿಂಗ ಇಲ್ಲಾರ್ದ ಮಗ ನನ್ನ ಅಂಗಳದಾಗ ಬಂದಿಯ ನೋಡ್ರಿ.
ಓ. ಹೌದು.
ಗೌಡ್ರ ದರಪು ಹೆಂಗಿತ್ತು, ಹೆಂಗ ಭೂಮಿಗೆ ಲಿಂಗ, ಸೀಮಿಗೆ ಲಿಂಗ, ಎತ್ತಿಗೆ ಲಿಂಗ, ಎಮ್ಮಿಗೆ ಲಿಂಗ, ಚೆಲಿಗೆಗೆ ಲಿಂಗ, ಒಳ್ಳಿಗೆ ಲಿಂಗ, ಒಣಕಿಗೆ ಲಿಂಗ, ಲಿಂಗ ಇಲ್ಲಾರ ಮಗ ಗೌಡ್ರ ಅಂಗಳದಾಗ ಬಂದ್ರ ಮುಳ್ಳಿನ ಒಣಕಿಲೆ ಹೊಡಿಯಂತ ಹೇಳಿ ಡಂಕನಾಡ ದೈಗೊಂಡ ಗೌಡ ಹೇಳಿದ್ದ.
ಹಾ. ಲಿಂಗ ಹೇಳ್ಬಿಟ್ಟಿದ ಆಳ್ಮಗ ಚೆನ್ನಾಗಿ ಯಾವನೇ ಬರೋದಾಗ ಕಟ್ಟಿ ಹೊಡಿ ಅಂತ ಹೇಳಿ.
ಅವಾಗ ಆಳ ಮಗ ಚೆನ್ನೆ ಮಾಯಂಗರಾಗಿ ಹಿಡಿಬೇಕಂತ ಓಡಾಡ್ತಾನ.
ಸಿಗಲ್ಲ.
ನನ್ನಪ್ಪ ಮಾಯಕೋರ ಮಾಳಪ್ಪ ಯಾರ ಕೈಯಾಗ ಸಿಗ್ಲಿಲ್ಲ. ಮಾಯದ ಆಟ ಮಾಡ್ಕೋತ ಮಾಡ್ಕೋತ ಗೌಡನ ಕೈಯಾಗ ಸಿಗ್ಲಿಲ್ಲ.
ಹೌದು.
ಗುರುವಿನ ಹಂತಲ್ಲಿ ಹೋದ.
ಹೋಗಿ.
ದೇವರಿಗೆ ನಿಂತು ಹತ್ಯಾದ ಹಗರ ಕಲ್ಲು ತೆಗೆದ ತನ್ನ ತೊಡಿ ಮ್ಯಾಗ ಗುರುವಿನ ತಲೆ ಇಟ್ಟುಕೊಂಡ.
ಹೌದು.
ಯಾವ ನನ್ನಪ್ಪ ಗಾರುಡಿಗಿತ್ತ ದೇವ್ರ ಗಾಂಜಿಕೋರ ದೇವರು ಉರಿಮಾರಿ ದೇವರು ಉಗ್ರ ಗಂಡಿನ ದೇವರು ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡ ಗಪ್ಪ ನಂಗೆ ಎದ್ದು ಕೊತ್ತ.
ಹೌದು.
ಏ ಮಾಳಪ್ಪ, ನನಗೊಂದು ಸ್ವಪ್ನ ಬಿದ್ದಂಗಾಗಿತ್ತು.
ಓ. ಹೌದು. ಏನು?
ಯಪ್ಪ ನಿನಗೂ ಸ್ವಪ್ನ ಬಿದ್ದಿತ್ತು?
ಹಾ.
ಹೌದು ಮಗನ, ನನಗೊಂದು ಸ್ವಪ್ನ ಬಿದ್ದಂಗಾಗಿತ್ತು.
ಏನು?
ಯಪ್ಪ ಏನು ಸ್ವಪ್ನ ಬಿದ್ದಿತ್ತು?
ಹೌದು.
ಮಾಳಪ್ಪ ನನಗೆ ನೀ ಹತ್ತದ ಮ್ಯಾಗ ನೀ ಡಂಕನಾಡ ದೈಗೂಡ ಗೌಡನ ಅಂಗಳದಾಗ.
ಹೋದಂಗಾಗಿತ್ತು.
ಹೌದು.
ನೋಡ್ರಿ, ಗುರು ಸ್ವಪ್ನ ಕಂಡಾನ, ಶಿಷ್ಯ ಅಲ್ಲಿಗೆ ಹೋಗ್ಯಾನ.
ಹಾ.
ಮಾಳಪ್ಪ ನನಗೆ ನಿಂತ ಹತ್ತಿದ ಮ್ಯಾಗ ನೀ ಗೌಡನ ಅಂಗಳದಾಗ ಹೋದಂಗಾಗಿತ್ತು. ಆ ಮಗ ಚೆನ್ನ ನಿನಗೆ ಹೊಡಿಲಾಕ ಬೆನ್ನು ಹುಟ್ಟದಂಗಾಗಿತ್ತು. ನೀ ಮಾಯಾದ ಆಟ ಮಾಡಿ ಹೊಳ್ಳಿ ನಿನ್ನ ತೊಡಿ ತಂದು ನನ್ನ ತಲೆ ಬುಡಕಿಟ್ಟಂಗಾಗಿತ್ತು. ಆತ್ಮೀಯರು,
ಹೌದು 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 ಹೌದು. ಸತ್ಯದ ಮಾತು ಸತ್ಯ.
ಓ ಭಾಯವ್ರ, ಇದಕ್ಕ ಸಿದ್ಧಾಟಿಗೆತ್ತಾರೆ ಇದಕ್ಕ.
ಓ. ಹಾ.
ಅವಾಗ ನನ್ನಪ್ಪ ಶುದ್ಧ ಮಾಳಿಂಗರಾಯ ಗುರುವಿನ ಮಾತು ಕೇಳಿ ತರ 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 ನಿಂತ ನಡಗಲಕತ್ತ.
ಹಾ. ಹೌದು ಹೌದು ಹೌದು
ಅವಾಗಂದ ಢಂಕನಾಡ ದೈಗೊಂಡ ಗೌಡ,
ಹೌದು. ಹಾ.
ಮೊದಲು ಹ್ಯಾಂಗ ಭರತನ ಇತ್ತು ನೋಡು, ಹಂಗ ಮಾಡ್ಬೇಕಂತ ತಿಳ್ಕೊಂಡು ಯಾವ ನನ್ನಪ್ಪ ಕ್ವಾನೂರು ದೇವರ ಗಂಡು ಎರಳಿಯಾಗಿ ಡಂಕನಾಡ ದೈಗೊಂಡ ಗೌಡನ ಹೊಲದಾಗ ಹೊಕ್ಕು
ಹಂಗ. ಹೌದು ಹೌದು. ಎಲ್ಲ.
ಇರ್ತಕ್ಕಂಥ ಬೇರೆ ಕಡದ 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 ಒಗಿಲಕತ್ತ. ಈ ಸುದ್ದಿ ಆಳ ಮಗ ಚೆನ್ನೆ ಡಂಕನಾಡ ದೈಗೊಂಡ ಗೌಡರಿಗೆ ಹೇಳ್ದ.
ಹೌದು.
ಗೌಡ, ನಿಮ್ಮ ಹೊಲದಾಗ ಯಾವಾಗ ಒಂದು ಪ್ರಾಣಿ ಹೊಕ್ಕದ, ಇರ್ತಕ್ಕಂಥ ಬೆಳೆಯೆಲ್ಲ ಕಡದ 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 ಒಗಿಲಕತ್ತ ಅಂದಾಗ ಯಾವ ಡಂಕನಾಡ ದೈಗೊಂಡ ಗೌಡ ಏಳಿಗೇಳಿನ ಕುದುರೆ ಹತ್ತಿ
ಹಾ. ಹತ್ತಿ.
ಬೆನ್ನಿಗೆ ಬಂದೂಕ್ ಹಾಕೊಂಡು ಹೋದ.
ಹೌದು.
ಆ ಎರಳಿಗೆ ಹೊಡಿಬೇಕಂತ ಡಂಕನಾಡ ದೈಗೊಂಡ ಗೌಡ ಎರಳಿ ಮಾಯಾಗಿ ಹೋಗ್ತದ ಮುಂದೆ ಸಿಗುತ್ತದ, ಎರಳಿ ಮಾಯಾಗಿ ಹೋಗ್ತದ ಮುಂದೆ ಸಿಗುತ್ತದ.
ಹೌದು.
ಏಳುಗೇಳಿನ ಕುದುರೆ ಮುಗ್ಗುಳಿಸಿ ತೆಳಗ ಅಮಗಾಲ ಮಂಡಿ ಹಚ್ಚಿ ಬಿತ್ತು. ಡಂಕನಾಡ ದೈಗೊಂಡ ಗೌಡ ಹೋಗಿ ಅಂಗಾತ ಬಿತ್ತ.
ಹಾ.
ಯಾವ ನನ್ನಪ್ಪ ಕ್ವಾನೂರು ದೇವರು ಡಂಕನಾಡ ದೈಗೊಂಡ ಗೌಡನ ಎದೆ ಮ್ಯಾಗ ಕೂತು ನಾಲಿಗೆ ಹಿಡಿದು ಜಗ್ಗತ್ತಾನ.
ಏನತ್ತ?
ಏ ಗೌಡ, ನನ್ನ ಮಗ ಮಾಳಪ್ಪನ ಹೊಡಿಲಾಕ ಬೆನ್ನ ಹತ್ತಿದಿ ಅಲ್ಲೋ, ಪಟ್ಟಿನ ಮರ್ತಿದಿ ಕೂಲಿಗೇಡಿ ಗೌಡ.
ಓ. ಹಾ. ಹಾ.
ಗೌಡ, ಹಿಂದೆ ಹ್ಯಾಂಗಾಗಿತ್ತು ನಿನ್ನ ಪರಿಸ್ಥಿತಿ?
ಹಾ.
ಕೊಟ್ಟಿದ ಕೊಟ್ಟಲ್ಲಿ ಯಾರಿ, ಇಟ್ಟಿದ ಇಟ್ಟಲ್ಲಿ ಯಾರಿ, ನಿನ್ನ ಶ್ರೀಮಂತಿಗೆ ಬೂದಾಗಿ ಸುಟ್ಟು ಹೋದತ್ತೆ. ನನ್ನಪ್ಪ ಕ್ವಾನೂರು ಕರೆಸಿದ್ದು ಗೌಡನ ತಲೆ ಮ್ಯಾಗ ಹಸ್ತಿಟ್ಟ. ಗೌಡಗ ಹೊಳ್ಳಿ ಮತ್ತು ಬಡತನ ಬತ್ತ. ಗೌಡಗ ಹೊಳ್ಳಿ ಬಡತನ ಬತ್ತು. ಗೌಡಗ ಕೈಯ ಕಾಲ ಹೋಗಿ ಬಿದ್ದು ಗೌಡ ಮನ್ಯಾಗ ಮಕ್ಕೊಂಡ.
ಹೌದು. ಹೌದು.
ಗೌಡಗ ಮಾರುವಾಗ ಹೊಡಿತು.
ಹಾ.
ನಾಡು ಮಗಿನ ಎಲ್ಲಾ ವೈದ್ಯರಿಗೆ ಕರೆಸ್ದ, ಗೌಡಗ ಆರಾಮ ಆಲಿಲ್ಲ.
ಹೌದು.
ಪರಮಾತ್ಮಗ ಅರಿವು ಉಂಟಾಯ್ತು.
ಆಗಿ.
ನೋಡ್ರಿ, ಸಿದ್ಧಾಟಿಗೆ ಆಗ್ಬೇಕಾಗ್ಯದ ಕ್ವಾಣೂರು ಮಠದಾಗ.
ಹೌದು.
ಪರಮಾತ್ಮಗ ಅರಿವುಂಟಾಗಿ ದೇವಲೋಕದ ಕೊರವಂಜಿಗೆ ಕಳಿಸ್ದ.
ಹೌದು.
ದೇವಲೋಕದ ಕೊರವಂಜಿ ಬೆಟ್ಟಗೇರಿ ಭೂಮ್ಯಾಗ ತಿರುಗಾಡ್ಲಕತ್ಲು. ಆಳ ಮಗ ಚೆನ್ನೆ ಅಂದ, ಯವ್ವ, ಎಲ್ಲಾರು ಮನೆ ವಿಷಯ ಹೇಳಕತ್ತೀರಿ, ನಮ್ಮ ಗೌಡ್ರು ಕೈಕಾಲು ಹೋಗಿ ಬಿದ್ದಾರ, ಇವತ್ತಿಗೆ 3 ವರ್ಷ ಆಯ್ತು ತುತ್ತ ಅನ್ನ ತಿನ್ನಲಾಗ್ಯಾರ, ನಮ್ಮನಿಗಿಟ್ಟು ಬಂದು ಹೇಳಲ್ಲ.
ಏನತ್ತ? ಹೌದು. ಹೌದು. ಹಾ. ಹಾ.
ದೇವಲೋಕದ ಕೊರವಂಜಿ
ಕರ್ವಂಜಿ ಬಂದು ಗೌಡ್ರ ಮನೆಗೆ ಹೇಳತ್ತ.
ಗೌಡದ ಯಾರು ಕೊರವಂಜಿ, ದೇವಲೋಕದ ಕೊರವಂಜಿ ಬಂದು ಗೌಡನ ಹೊಲಕ್ಕೆ ಕೂತಾಳ. ಗೌಡ್ರ,
ಓ.
ಯವಾಗ ಡಂಕನಾಡ ದೈಗೊಂಡ ಗೌಡ ಹೇಳ್ತಾಳ ಕೊರವಂಜಿ, ಯಪ್ಪ ಒಂದು ಕಾಲಕ್ಕ ನಾರಾಯಣ ತಿರುಗಾಡಿದಿ, ದೇವನ ದೇವತೆಗರ ತಿರುಗಾಡಿದ್ದಿ, ಒಬ್ಬರು ನಿನಗ ಶ್ರೀಮಂತಿಕೆ ಕೊಟ್ಟಿಲ್ಲ.
ಹಾ. ಏನತ್ತ? ನೀನು ಹೌದು.
ಮಿಕ್ಕಿ ಎಲ್ಲಿಗೆ ಹೋದಿ?
ನನ್ನಪ್ಪ ಸಿದ್ಧ.
ಯಾವ ಜಂಬಿಗೆ ಜಮಕಣ್ಣ ನಾಡ ಗಿರಿಯ ಮ್ಯಾಲ ಹಿರಿಕೋಣೂರ,
ಹೌದು.
ಹಿರಿಯ ಮ್ಯಾಲ ಹಿರಿಕೋಣೂರಿಗೆ ಹೋಗಿ ಯಾವ ಕರಿಸಿದ್ದನ ಹಂತಲ್ಲಿ ಹೋಗಿ ಶ್ರೀಮಂತಕ ತಂದಿದೆಪ್ಪ.
ಹೌದು.
ಅಂತ ದೇವರಿಗೆ ನೀ ಹೊಡಿಲಾಕ ಬೆನ್ ಹತ್ತಿದಲ್ಲ, ಅದಕ್ಕಾಗಿ ನಿನಗ ಒಳ್ಳೆ ಕಾಡ ಹತ್ತಿದ.
ಹೌದು.
ಹೋಗಿ 7 ದಿನದ ಹಬ್ಬ ಕರಿಕಟ್ಟಿದ ಹಬ್ಬನಿ ಕ್ವಾಣೂರು ಮಠದಾಗ ಹಾಕು ಅಂತ ಹೇಳಿ ಭಂಡಾರ ಹಿಡಿ ಅಂದ್ರು.
ಹೌದು. ಹೌದು.
ಅವಾಗ ಡಂಕನಾಡ ದೈಗೊಂಡ ಗೌಡ ಕೊರವಂಜಿ ಮಾತು ಕೇಳಿ ಭಂಡಾರ ತಗೊಂಡು ತನ್ನ ಹಣಿಗಚ್ಚದ ಹೋಗಿರ್ತಕ್ಕಂಥ ಕಾಲಕ್ಕ ಬಂದು ಗೌಡ ಗಪ್ಪನಿ ಎದ್ದು ನಿಂತು ಹೇಳ್ತಾನ ಗೌಡ್ತಿಗಿ,
ಹಾ. ಏನತ್ತ?
ಓ ಗೌಡ್ತಿಯರ,
ಏ ಹುಡುಗ್ರ, ಅಲ್ಲಿ ಹೋರು, ಅಲ್ಲಿ ಚಾಕ್ಲೇಟ್ ಕೊಡ್ಲ ಅಂತ ಹೋರು ಹೊರಗ. ಹಾ, ಬರ್ಲಿ. ಹಾ, ಶೇಖರ್.
ಅಲ್ಲೇನ ಹಾದ್ಯಾಗ ಟ್ರ್ಯಾಕ್ಟರ್ ಬಂದದ
ಏ ಅಪ್ಪ, ನೀ ಏನು ನಮ್ಮ ಸಾಕಾದಪ್ಪ ನೀ. ಗೌಡ ಶೇಖರ್ ಭಟ್ರು ತೆಗೆದಂತ ಕರಲಕ್ಕ ಇವ್ರು ಮತ್ತೊಂದರಿಗೆ ಎಬ್ಬಸ್ರಿ ಮೊದಲು ಕೊನೆಯವ್ರು ಪಾಂಡುಗ.
ಹಲೋ
ಹಲೋ,
ಇಲ್ಲಿ ಭಕ್ತಾದಿಗಳು ಇಲ್ಲಿ ಗಾಡಿ ತೆಗಿಬೇಕು.
ಹಾ.
ಟ್ರ್ಯಾಕ್ಟರ್ ಬರ್ತದ, ಗಾಡಿ ತೆಗಿಬೇಕು. ಇಲ್ಲಿ ದಯವಿಟ್ಟು ಗಾಡಿ ತೆಗೀರಿ.
ಹೌದು.
ಭಕ್ತಾದಿಗಳು ಯಾರು ಅರ್ಜೆಂಟ್ ಮಾಡಬೇಡಿ, ಗಾಡಿ ತೆಗೀರಿ ಇಲ್ಲಿ.
ಅಂತಾರೆ.
ದೈವ ಅಂದ್ರೆ ದೇವರಿದ್ದಂಗ ದೈವಕ್ಕ ಪುಷ್ಪ.
ಏಯ್, ಯಾವ ಡಂಕನಾಡ ದೈಗೊಂಡ ಗೌಡ್ರು
ಯಾರಿಪ್ಪ?
ಹಬ್ಬ ಹಾಕಬೇಕಂತ ತೀರ್ಮಾನ ಮಾಡ್ತಾರ.
ಹೌದು.
ಗೌಡ್ತಿಗೆ ಹೇಳ್ತಾರ, ಗೌಡ್ತಿ ಕೊರವಂಜಿ ಮಾತು ಕೇಳಿ ಹಣಿಗೆ ಭಂಡಾರ ಹಚ್ಕೊಂಡಿನಿ, ಇರ್ತಕ್ಕಂಥ ರೋಗ ಎಲ್ಲ ನಿವಾರಣೆ ಆಗ್ಯದ.
ಓ
7 ದಿನದ ಕರಿಕಟ್ಟಿದ ಹಬ್ಬ ಕ್ವಾಣೂರು ಮಠದಾಗ ಹಾಕಬೇಕಂದೀನಿ.
ಹೌದು.
ಗೌಡ್ರ ಹೆಂಗ ಹಾಕಬೇಕಂದಿರಿ?
ಹೆಂಗ?
ಗೌಡ್ತಿ ಖರ್ಚು ಬಾಳಲ್ಲ.
ಹಾ.
7 ಡೋಳೆ, 7 ಪಾಲಿಕೆ, 7 ಸತ್ತಿಗೆ, ನಾಳೆ ಮೇಲಿನ ಮಂದಿ ಎಲ್ಲ ಕರ್ಸವಿದೀನಿ, ಸಿದ್ಧ ಮಾಳಿಂಗರಾಯಿಗೆ ಕರೆಸಿ ಕ್ವಾಣೂರು ಮಠದಾಗ ಹಬ್ಬ ಹಾಕಬೇಕಂದಿನಿ.
ಹಾ. ಹೌದು.
ಗೌಡ್ರ ಬಹಳ ಹುಚ್ಚದೇರಿ ನೀವು.
ಓ. ಹಾ ಹಾ. ಕೋಟಿಗಟ್ಟಲೆ ಖರ್ಚು ಮಾಡ್ರಿ.
ಕೋಟಿಗಟ್ಟಲೆ ಖರ್ಚು ಮಾಡ ನಮ್ಮ ಮನೆ ದೇವರಿಗೆ, ಕುರುಬೂರು ದೇವರಿಗೆ ಹಬ್ಬ ಹಾಕಿದ್ರೆ ಕುಲ ಕಮ್ಮಾದಿತ್ತು ಆ ಗೌಡ ತಾಳ ಗೌಡ್ತಿ.
ಹಾ. ಬಪ್ಪರ ಕರುಣ ನೋಡ, ಎಂತ ಋಣ ಎಂತ ಶಾಪ.
ಅವಾಗ ಹಂಗಾದ್ರೆ ಹೆಂಗ ಮಾಡು ನಂದಿವ, ಹಾಕು ಬ್ಯಾಡ ಅನ್ನೋದಲ್ಲ, ಖರ್ಚು ಕಮ್ಮ ಆಗ್ಬೇಕು.
ಹೌದು. ಹೆಂಗ್ರಿಪ್ಪ? ಹಾ. ಹೌದು.
ಖರ್ಚು ಕಮ್ಮ ಅಂದ್ರೆ ಹೆಂಗ?
ನಮ್ಮನೆ ದೇವರು ಈರಭದ್ರ ಚಿತ್ತಪಟ್ಟ ಧಾಮದ ಕುರುಬರದವ್ರಿಗೆ ಹೋದ್ರ ಕುಲ ಕಮ್ಮ ಆಗ್ತದ ಗೌಡ.
ಅಡ್ಡ ಹರಗಬೇಡ, ಸುಮ್ಮನೆ ನಿಂದ್ರು.
ಪುಷ್ಪ.
ಇದು ನಡೆದಿದ್ದೆ ಬೇರೆ, ನೀವು ಹೋಗೋದೇ ಬೇರೆ.
ಪುಷ್ಪ.
ಗೌಡ್ತಿ ಎತ್ತಾಳ, ಖರ್ಚು ಕಮ್ಮ ಆಗ್ಬೇಕು, ಹಬ್ಬ ಹಾಕು ಬ್ಯಾಡ ಅನ್ನೋದಿಲ್ಲ.
ಏನತ್ತ? ಎಂತ ಹಬ್ಬ?
ಅವಾಗ ಗೌಡತನ ಹ್ಯಾಂಗ ಹಾಕೋದು ಗೌಡ್ತಿ?
ಏನತ್ತ? ಹೆಂಗ?
ಹ್ಯಾಂಗಂದ್ರೆ ಏನಿಲ್ಲ, ಪಾವು ಬ್ಯಾಳಿ, ಪಾವು ಬೆಲ್ಲ, ಪಾವು ಎಣ್ಣೆ, ಪಾವು ಗೋಧಿ ಹಿಟ್ಟ, 4 ಮಂದಿ ಪೂಜಾರಿಗಳಿಗೆ ಉಣಿಸಿ ತಪ್ಪಾಗ್ಯಾದ ಅಂತ ಬೇಡ್ಕೊಂಡವ ಹಬ್ಬ ಮುಟ್ಟುತ್ತು ಅಂದಳ ಗೌಡ.
ಹೌದು. ಎಲ್ಲಾನು ತಾವೇ, ಪಂಪರ ಕರಣ ನಡಿ ಬೆಳಗ್ಗೆ ಸಲಿಗೆ ಬ್ಯಾವ.
ಗೌಡಂದ ಯಾಕಂದ ಗೌಡತಿ ಹೇಳಿ ಪಾವು ಬ್ಯಾಳಿ ಪಾವು ಏನು ಪಾವು ಹಿಟ್ಟ ಪಾವು ಬೆಲ್ಲ ಪಾವು ಎಣ್ಣೆ ತಗೊಂಡು ಏಳಿಗೆ ನಿನ್ನ ಕುದುರೆ ಹತ್ತಿ ಹೊಂಟಿದ್ದ.
ಓ ಹೌದು ಹೌದು
ನನ್ನಪ್ಪ ಮಾಯಕೋರ ಮಾಳಪ್ಪ ಮಾಯನಾಟ ಮಾಡಿ ಎಲ್ಲಿ ಮಂಟ್ನೂರು ಕಣಿ ಮೇಲೆ ಭಾಗ್ಯದ ಹಿಂಡಿ ಬಿಟ್ಟಿದ್ದ.
ಹೌದು
ಗೌಡ ಬಂದ, ಕುದುರೆ ತಗೊಂಡು ಹೊಂಟಾನ.
ಹಾ ಹೌದು
ಗೌಡಗ ನೀರೇಳಿಕೆಗದ, ಏ ಪೂಜಾರಿ ಯಾಕೋ ಒಂಜರ ನನಗ ನೀರಡಿಕೆಗದ, ನೀನು ತತ್ರಣ್ಯಾಗ ನೀರಿದ್ರ ಕೊಡಲ್ಲ.
ಓ ಅಂದಾಗ
ಡಂಕನಾಡ ದೈಗೊಂಡ ಗೌಡ ಮಾಳಪ್ಪಗೆ ಕೇಳತ್ತಾನ. ಮಾಳಪ್ಪ ಮಾಯ ರೂಪದಿಂದ ನಿಂತಾನ.
ಹೌದು
ತೋರಿ ಗೌಡ್ರ ಅಂತ ಕೊಟ್ಟ, ಕುಡ್ದ.
ಹೌದು
ಗೌಡ್ರ ಮತ್ತೆ ಈ ಕಡೆ ಎಲ್ಲಿಗೆ ಹೊಂಟಿ?
ಅಂದಾಗ
ಎಲ್ಲಿಗೆ ಇಲ್ಲ ಪೂಜಾರಿ ಎಂದ ಕ್ವಾಣೂರು ಕರಿಸಿದ್ದಪ್ಪಗೆ ಹಬ್ಬ ಬೇಡ್ಕೊಂಡಿದ್ದೆ, ಹಬ್ಬ ಹಾಕೋಣತ್ ಹೊಂಟೀನಿ.
ಹೌದು ಹೌದು
ಏನ್ರಿ ಗೌಡ್ರ, ನೋಡ್ಲಿಕ್ಕೆ ದೊಡ್ಡವ್ರು ಕಾಡ್ತೀರಿ, ದಂಡಿಲ್ಲ ದರ್ಬಾರಿಲ್ಲ ಮಂದಿ ಇಲ್ಲ ಮಕ್ಕಳಿಲ್ಲ ಹಿಂದಿಲ್ಲ ಮುಂದಿಲ್ಲ, ಒಬ್ಬರೇ ಕುದುರೆ ಮ್ಯಾಗ ಹತ್ತಿ ಹಬ್ಬ ಹಾಕ್ತೀನಂತ ಹೊಂಟಿರಲ್ಲ, ಹಬ್ಬನೇ ಸಿರಿ ಆಗಿತ್ತು ಏನ್ರಿ ಗೌಡ್ರ ಅಂದ.
ಹೌದಾ ಹೌದು. ಅವಾಗ ಏನ್ ಮಾಡ್ಬೇಕು?
ಗೌಡತ್ತಾನ, ಇದು ಸತ್ಯದ ಮಾತ, ಈ ಪೂಜಾರಿಗೆ ತಿಳಿದಟ್ಟು ನನಗೆ ತಿಳಿಲಿಲ್ಲ ಅಂದ.
ಹೌದು ಹೌದು.
ಯಾವ ಡಂಕನಾಡ ದೈಗೊಂಡ ಗೌಡ ಮಂಟ್ನೂರು ಕಡಿಮೆಗಿನ ಕುದುರೆ ಹೊಳಸಿ ಬೆಟಗೇರಿಗೆ ಬಂದ ಗೌಡತಿಗೆ ಹೇಳ್ತಾನ, ಗೌಡತಿ ನಾ ಹಬ್ಬ ಹಾಕಿ ಹರಕೆ ಮುಟ್ಟಿಸೋದಾದ್ರ ನಾ ಹಂಗೆ ಮುಟ್ಟಿಸವಲ್ಲ.
ಏನತ್ತ? ಮತ್ತೆ ಹೆಂಗ ಮುಡ್ಸೋದು?
ಹ್ಯಾಂಗ ಮುಟ್ಟಿಸ್ಬೇಕಂದಿರಿ ಗೌಡ್ರ?
ಹಾ
ಹ್ಯಾಂಗಂದ್ರೆ ಏನು? ಏಳೂರು ಡೊಳ್ಳು ಹೇಳವ, ಏಳೂರು ಪಾಲಿಗೆ ಹೇಳವ, ಏಳೂರು ಸತ್ತಿ ಹೇಳವ, ನಾಡು ಮೇಗಿನ ಮಂದಿ ಎಲ್ಲ ಕರ್ಸವ, ಬಂದಂತ ಭಕ್ತರಿಗೆ ಕರಿಗೌಡ ತುಪ್ಪದ ಊಟನ ಹಾಕ್ಸವ ಅಂದ್ರ ನನ್ನ ಮನಸ್ಸಿಗೆ ಸಮಾಧಾನ ಅದ.
ಹೌದು
ಯಾವ ಗುರುನಾಥನ ಹಬ್ಬಕ್ಕೆ ಬಂದು ಬರಬೇಕು ಬಾ, ಏನು ಬಂದು ಬಳಗ ಹಿಂದ ಮುಂದ ತಂದೆ ತಾಯಿ ಎಲ್ಲಾರು ಕರ್ಕೊಂಡು ಹೋಗಿ ಹಬ್ಬ ಹಾಕೋದಂದ ಡಂಕನಾಡ ದೈಗೊಂಡ ಗೌಡ.
ಬಂದು ಹೌದು ಹೌದು ಹೌದು
ಅವಾಗ ಶಕ್ತಿ ಮಾಳಿಂಗರಾಯ ಭಂಡಾರ ಬಟ್ಟು ಕೊಟ್ಟು ಕಳಿಸ್ತಾನ ಕಂಟಿಕೋರ ಧ್ಯಾಮಣ್ಣನ ಕೈಯಾಗ.
ಹಾ ಏನತ್ತ?
ಅವಾಗ ನನ್ನಪ್ಪ ಶಕ್ತಿ ಮಾಳಿಂಗರಾಯ ಎಲ್ಲಿರ್ತಾನ?
ಎಲ್ಲಿ?
ಬೀಜಗುಂತಿ ಮ್ಯಾಗ ಬನ್ನಿಗೆ ಸಾವಿರ ಭಾಗ್ಯ ಕಾಯ್ತಿರ್ತಾನ.
ಹೌದು.
ಯಾವ ಹೋಗಿ ಹೇಳತ್ತಾನ ತಂದೆಗೆ ಮಗ ಬುಳ್ಳಾಣ ಸಿದ್ಧ, ಯಪ್ಪ
ಏನತ್ರಿಪ್ಪ? ಓ
ಡಂಕನಾಡ ದೈಗೊಂಡ ಗೌಡ ಕ್ವಾನೂರು ಮಠದಾಗ ಹಬ್ಬ ಕವದಾನ, ಕಂಟಿಕೋರ ದ್ಯಾಮಣ್ಣನ ಕೈಯಾಗ ಭಂಡಾರ ಬಟ್ಟ ಕೊಟ್ಟು ಕಳಿಸ್ಯಾನ, ಹಿರಿಯ ಭಂಡಾರ ಬಟ್ಟ ಬಿಡಬೇಡ ಅಂತೇಳಿ ಮಗ ಬುಳ್ಳಾಣ ಸಿದ್ಧ ತಂದೆಗೆ ಹೇಳ್ದ.
ಹಾ ಹೌದು.
ಇದು ಮಾಳಪ್ಪಗ ಮೊದಲೇ ಗೊತ್ತಿತ್ತು.
ಹಾ
ಮಾಳಿಂಗರಾಯ ಬಟ್ಟ ಹಿಡದ.
ಹಾ
ಅವಾಗ ಡಂಕನಾಡ ದೈಗೊಂಡ ಗೌಡ ಏನು ಮಾಡಿದ್ದ?
ಏನಪ್ಪ?
ಹಬ್ಬಕ್ಕ ನಾಡಿನಾಗಿನ ಮಂದಿಗೆ ಹೇಳಿದ್ದ, ಜಾರಿಕೋರ ಮೋಡಿಕೋರ ಮಂದಿಗೆ ಹೇಳಿದ, ಬಂಗಾಳ ದೇಶದ ಮಂದಿಗೆ ಹೇಳಿದ್ದ, ಕ್ವಾಣೂರು ಮಠದಾಗ ಅಂಗಳು ತುಂಬ ಇಂಗಳು ಊಟ ಹೊಡಿಸಿದ್ದ, ಹೆಸರು ಬಾವಿ ತೆಗೆಸಿದ್ದ, ಅಗ್ನಿ ಕೊಂಡು ಹೋಗಿದ್ದ ನನ್ನಪ್ಪ ಶಕ್ತ ಮಾಳಿಂಗರಾಯ ಪರೀಕ್ಷೆ ಮಾಡಬೇಕಂತ ಹೇಳಿ.
ಹೌದು ಹೌದು
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ತನ್ನ ದಂಡ ದರ್ಬಾರ ಕರ್ಕೊಂಡು, ಸಾಕಿದ ಮಗ ಬುಲ್ಡಾಣ ಸಿದ್ಧನ ಕರ್ಕೊಂಡು, 7 ಮಂದಿ ಗೆಳೆಯರನ್ನ ಕರ್ಕೊಂಡು
ಹೌದು ಹೌದು
ಹುಲಿಜಂತಿ ಬಿಟ್ಟು ಎಲ್ಲಿಗೆ ಬಂದ?
ಹೌದು. ಎಲ್ಲಿಗ್ರಿಪ್ಪ?
ಯಾವ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಮರಿಚಿಕ್ಕಲಿಕಿ ಗ್ರಾಮಕ್ಕೆ ಬಂದ.
ಹೌದು.
ಯಾವ ಹುಲಿಜಂತಿ ಗ್ರಾಮದ ಹೆಣ್ಣು ಮಗಳು ಒಕ್ಕಲಿಗರ ಹೆಣ್ಣು ಮಗಳಿಗೆ ಮರಿಚಿಕ್ಕಲಿಕಿ ಗ್ರಾಮಕ್ಕೆ ಕೊಟ್ಟಿತ್ತು.
ಯಾರು? ಹೌದು.
ಯಾವ ಗುರು ಬರುವುದು ದೂರಿನಿಂದ ನೋಡ್ತಾರೆ ಹೆಣ್ಣು ಮಗಳು, ನನ್ನ ತವರು ನಿನ್ನ ದೇವರು ಹೊಂಟಾನ, ನನ್ನ ತವರು ನಿನ್ನ ಪೂಜಾರಿ ಹೊಂಟಾನ, ಹಂಗೆ ಕಳಿಸಬಾರ್ದಂತ ತಿಳ್ಕೊಂಡು ತುಂಬಿದ ಕೊಡ ತಂದ ಮಾಳಿಂಗರಾಯನ ಪಾದಕ್ಕೆ ಹಾಕಿ ಹೇಳುತ್ತಾಳ, ಯಪ್ಪ, ನನ್ನ ಮನೆಯಾಗ ಕಟ್ಟಿ ರೊಟ್ಟಿ ಖಾರನೇ ಇರಲಕ ನಿನ್ನ ದಂಡ ದರ್ಬಾರೆಲ್ಲ ಉಂಡು ಹೋಗ್ಬೇಕು.
ಹೌದು. ಏನತ್ತ? ಓ ಹೌದು.
ಮಾಳಪ್ಪಂದ, ಮಗಳ ಯಾಕೆ ಹೈರಾಣ ಆತಿವ, ನೀವೊಬ್ಬಕ್ಕೆ ಅತ್ತಿ ಮನೆ ಸೊಸಿ ಇದ್ದೀರಿ, ಇರ್ಲಿಯಪ್ಪ, ಮನೆಗೇನು ನಾವು ಬರುದಿಲ್ಲ, ನಿನ್ನ ಮನ್ಯಾಗ ಸದ್ಯಕ್ಕೆ ಏಸು ರೊಟ್ಟಿ ಅಟ್ಟೆ ತಗೊಂಡು ಬಂದ ಮಾಳಪ್ಪ.
ಹಾ ಹೌದಾ?
ನೋಡ್ರಿ ಎಂತ ಶಕ್ತಿ.
ಹೌದಪ್ಪ.
ಅವಸರ ಮಾಡಿ ಹೆಣ್ಣು ಮಗಳು ಹೋಗಿ ಬುಟ್ಟಿ ಒಳಗ ನೋಡ್ತಾಳ, 4 ರೊಟ್ಟೆವ, 4 ರೊಟ್ಟೆಗ ಮಾಳಪ್ಪನ 1000 ದಂಡ ಉಣಬೇಕಾಗ್ಯದ.
ಹೌದು.
ಶಕ್ತಿ ಮಾಳಿಂಗರಾಯನ ದಂಡ ಸಾಲ ಪತ್ತಿ ಕುತ್ತಾದ ಹೆಣ್ಣು ಮಗಳು ರೊಟ್ಟಿ ನೀಡ್ತಾಳ, ರೊಟ್ಟಿ ನೀಡ್ತಾಳ. ಮಾಳಿಂಗರಾಯನ 1000 ದಂಡ ಉಂಡಾದ, 4 ರೊಟ್ಟಿ ಆಗಿಲ್ಲ. ಎನ್ನ ಆತ್ಮೀಯ ಬಂಧುಗಳೇ, 4 ರೊಟ್ಟಿ ಆಗಿಲ್ಲ.
ಹೌದು ಹೌದು ಹೌದು.
ಅವಾಗ ಯವ್ವ, ನಿನ್ನ ಹೊಟ್ಟಿಲೆ ಒಂದು ಸಂತಾನ ಅದಲ್ಲ, ಎಲ್ಲಿಯಾದ?
ಓ ಹೌದು.
ಯಪ್ಪ, ಇನ್ನ ಸಣ್ಣ ಕೂಸ, ವರ್ಷದ ಮಗ ಅದ, ತೊಟ್ಟಲದಾಗ ಆಡ್ಲಕತ್ತದ, ಹೆಂಗ ಮಾಡ್ಲಿ?
ಕರಸವನಿಗೆ. ಹೌದು. ಹಾ.
ಏ ತಂಗಿ, ಮಗ ತೊಟ್ಟಲದಾಗ ಆಡ್ಲಕತ್ತಿಲ್ಲ, ಹೆಸರಿಟ್ಟು ಕರಿ ಬಂದು ನನ್ನ ಪಂತ್ಯಾಗ ಕೂತು ಉಳ್ತಾರಂದ.
ಓ
ಹೆಣ್ಣು ಮಗಳ ಮಗನ ಹೆಸರಿಟ್ಟು ಕರೆದು ಮಾಳಿಂಗರಾಯನ ಪಂತ್ಯಾಗ ಬಂದು ಕೈ ಇಟ್ಟು ತತ್ತ 1 ವರ್ಷದ ಕೂಸನ್ನ ಆತ್ಮೀಯ ಬಂಧುಗಳೇ, 1 ವರ್ಷದ ಎಂತ ಊಟ ಮಾಡಿ ಮಾಯದಾಟ ಮಾಡದ ಯಾವ ನನ್ನಪ್ಪ ಶುದ್ಧ ಮಾಳಿಂಗರಾಯ ಮರಿ ಚಿಕ್ಕಲಿಕೆ ಒಳಗ ಏನಾದ್ರೂ ನನ್ನಪ್ಪ ಮಾಳಿಂಗರಾಯನ ಗುಡಿ ಅದ ಮಾಡಿದ ಸಿದ್ಧಾಟಿಗೆ.
ಹೌದು ಹೌದು. ಊಟ ಮಾಡಿ ಮಾಯಮಾಟ ಮಾಡುವ. ಹೌದು ಹೌದು ಹೌದು.
ಮುಂದೆ ಎಲ್ಲಿಗೆ ಬಂದ?
ಎಲ್ಲಿಗೆ?
ಯಾವ ಕೃಷ್ಣಾ ನದಿ ದಂಡಿ ಮ್ಯಾಗ ಬಂದ ನಿಂತ.
ಹೌದು ಹೌದು
ಬಿದಿರಿ ಬಬಲಾದಿಗೆ ಬಂದ.
ಹೌದು.
ಬಂದು ಆ ನಾ ಹೊಡೆಯುವಂತ ನಾಗಕ್ಕೆ ಕೇಳ್ದ, ಯಪ್ಪ, ಗುರುವಿನ ಹಬ್ಬಕ್ಕೆ ನಾನು ನನ್ನ ಗಂಡ ದರ್ಬಾರ್ ಕರ್ಕೊಂಡು ಹೊಂಟೀನಿ, ನನಗ ಹೊಳೆ ದಾಟ್ಸಲ.
ಏನಂತ? ಹೌದು. ಅಂದಾಗ ಏನಂತ?
ಅವಾಗ ನಾವಿಕ ಅಂದ, ದಾಟಿಸಬೇಕಾದ್ರೆ ಇದಕ್ಕೆ ರೊಕ್ಕ ಹತ್ತದಂದ.
ಹೌದು
ಅವಾಗ ನನ್ನಪ್ಪ ಶುದ್ಧ ಮಾಳಿಂಗರಾಯ ತನ್ನ ಹೆಗಲಿ ಮ್ಯಾಗಿರ್ತಕ್ಕಂಥ ಜಾಡಿ ಉದ್ದಕ್ಕೆ ಹಾಸಿ ತನ್ನ 1000 ದಂಡ ತಗೊಂಡು ಹೊಳೆ ದಾಟಿ ಹೋಗ್ಯಾನ. ಎನ್ನ ಆತ್ಮೀಯ ಬಂದಾಗ ತನ್ನ 1000 ದಂಡ ತಗೊಂಡು ಹೊಳೆ ದಾಟಿ ಹೋಗ್ಯಾನ.
ಹೌದು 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 ಹೌದು. ಕರೆ ಕರೆ ಮಾತು ಕರೆ ಕರೆ.
ಹೊಳೆ ದಾಟಿ ಎಲ್ಲಿಗೆ ಬಂದ?
ಹೌದು ಹೌದು. ಎಲ್ಲಿ?
ಈ ಸದ್ಯಕ್ಕೆ ತಮಗೆಲ್ಲ ಗೊತ್ತದ, ಮುಂಡುಗುನೂರಿಗೆ ಬಂದ.
ಏನಪ್ಪಾ? ಹೌದು
ಮುಂಡುಗುನೂರಾಗ ಒಬ್ಬ ಭಕ್ತಂದ, ಯಪ್ಪ, ಎಟ್ಟೆಲ್ಲ ದಂಡ ದರ್ಬಾರ ತಗೊಂಡು ಎಲ್ಲಿಗೆ ಹೊಂಟಿದಿ?
ಹೌದು. ಏನಂತ? ಓ ಹಾ.
ಏ ತಮ್ಮ, ಕ್ವಾಣೂರು ಮಠದಾಗ ಡಂಕನಾರು ದೈಗೊಂಡು ಗೌಡ್ರು 7 ದಿನದ ಕರಿ ಕಟ್ಟಿದ ಹಬ್ಬ ಹಾಕ್ಯಾರೋ, ಈ ಹಬ್ಬದ ಕಾರಣಕ್ಕೆ ಇಟ್ಟೆಲ್ಲ ದಂಡ ದರ್ಬಾರ ತಗೊಂಡು ಹೋಗ್ಬೇಕಾಗ್ಯದ.
ಹೌದು.
ಆಯ್ತಪ್ಪ, ಗುರುವಿನ ಪಾದಕ್ಕೆ ಎರಿಗತ್ತಾನ, ಯಪ್ಪ ನಿನ್ನ ದಂಡ ದರ್ಬಾರಕ್ಕ ನಾ ಹಂಗೆ ಕಳಿಸೋದಿಲ್ಲ, ಇಟ್ಟ ಅಂಬ್ಲಿ ಕುಡ್ದು ಹೋಗಲ್ಲ,
ಹೌದು. ಹಾ ಹಾ.
ಅಂಬ್ಲಿ ಕುಡ್ದು ಹೋಗಲ್ಲ ಅಂದ ನನ್ನಪ್ಪ ಸಿದ್ಧ ಮಾಳಿಂಗರಾಯ. ಅಲ್ಲಿ ಕೂತ ತನ್ನ ದಂಡ ದರ್ಬಾರ ಎಲ್ಲ ತಗೊಂಡು ಅಂಬ್ಲಿ ಕುಡ್ದು ಮುಂದೆ ಎಲ್ಲಿಗೆ ಬಂದ?
ಎಲ್ಲಿಗೆ?
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಹಿರಿಹೊಳಿ ದಂಡಿ ಮ್ಯಾಲ ಗಿರಿಕ್ವಾಣೂರ ಬಂದ.
ಹೌದು ಹೌದು
ಬಂದ ನನ್ನಪ್ಪ ಸಿದ್ಧ ಮಾಳಿಂಗರಾಯ ನೋಡ್ತಾನ, ದೂರನಿಂದ ನಿಂತು ನೋಡ್ತಾನ.
ಹೌದು
ಅಂಗಳ ತುಂಬ ಇಂಗಳು ಊಟ ಚಾಡ್ಕೋರ ಮೋಡ್ಕೋರ ಮಂದಿ ನಿಂತಾರ.
ಹೌದು.
ಮಾಳಪ್ಪ ಬರ್ತಾನತ್ತೆ ಮಾಳಿಂಗರಾಯನ ದಾರಿ ಕಾಯ್ಲಕತ್ತಾರ.
ಹಾ.
ಮಾಳಪ್ಪ ಬರ್ತಾನಂತ ಹೇಳಿ ಮಾಳಿಂಗರಾಯನ ದಾರಿ ಕಾಯ್ಲಕತ್ತಾರ. ಮಾಳಪ್ಪ ಅಂತ ದುಷ್ಟ ಮಂದಿಗೆಲ್ಲ ನೋಡಿ ತರ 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 ನಡಗಲಕತ್ತ.
ಹೌದು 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 ಹೌದು. ಆ ಕಡೆ ಯಾರು ಹೊಡಿನಿ.
ತಡಿ ಒಂದು ಮುಗಿಲಿ. ಇಲ್ಲಿ ಮಾಳಪ್ಪ ಅಟ್ಟಿ ಎಲ್ಲ ನೋಡಿ ತರ ತರ ನಡಗಲಕತ್ತ.
ಹಾ.
ಮಾಯಕೋರ ಮಾಳಿಂಗರಾಯ
ಹೌದು
ಯಾವ ಮಾಯ ರೂಪದಿಂದ ಹೋಗಿ ಕ್ವಾಣೂರು ಕರಿಸಿದ್ದನ ಮುಂದೆ ನಿಂತ.
ಹೌದು
ಅವಾಗ ಕ್ವಾಣೂರು ಕರಿಸಿದ್ದ ಗದ್ದಿಗೆ ಮ್ಯಾಗ ಕೂತು ಗದ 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 ನಡಗತಾನ.
ಹೌದು
ಮಾಳಪ್ಪ ಗೌಡಗೆ ಶ್ರೀಮಂತಿಕೆ ಕೊಡ್ಲಕ್ಕ ಮೊದಲೇ ಬ್ಯಾಡ ಅಂದಿದ್ದು.
ಹೌದು.
ಹಂಡ ಗೌಡ ನಮಗ ಮೋಸ ಮಾಡ್ಯಾನ, ಚಾಡಿಕೋರ್ ಮಂದಿ ಕರ್ಸ್ಯಾನ, ಮೋಡಿಕೋರ್ ಮಂದಿ ಕರ್ಸ್ಯಾನ, ಅಂಗಳು ತುಂಬ ಇಂಗಳದ ಊಟ ಎಸದ ಬಾವಿ ಅಕ್ಕನಿ ಕುಂಡ ತಗದಾನ.
ಹಾ.
ಓ ನಿನ್ನ ಜೀವ ಹೊಡಿಬೇಕತ್ತಾನ.
7 ಬಂಡಿ ಅದಗ.
ಏಳು ಬಂಡಿ ಅದಕ್ಕೆ ನಿನಗ ಹಾಕೋ ಅಂತೇಳಿ ತಂದು ನಿಂದ್ರಿಸ್ಯಾನ.
ಹೌದು.
ಅವಾಗ ಮಾಳಪ್ಪ ತಾನ ಕರುಣಾವಂತ ಮಾಳಪ್ಪಯ್ಯಪ್ಪ, ನೀ ಅಂತಾವು ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಹಿಂಗ ದೈತರ ಗಂಡ, ಪುಂಡ ಲಿಂಗ ಬೀರಾಣ ದೇವರು ನನ್ನ ಗುರು ಇರ್ಲಕ್ಕಾಗಿ ನಾ ಇಂಥ ಗೌಡ್ರಿಗೆ ಅನ್ಸುತ್ತೀನಿ ಅಂದ ಮಾಳಪ್ಪ.
ಓ. ಹೌದು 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 ಹೌದು.
ಅವಾಗಂದ ಮಗು ಮಾಳಪ್ಪ, ನನ್ನ ಆಶೀರ್ವಾದ ಹಣದ ತಂದೆ ತಾಯಿ ಆಶೀರ್ವಾದ ಸದಾ ನಿನಗಿರ್ತದಂದ.
ಹಾ. ಓ. ಹಾ
ಯಾವ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಹುಟ್ಟಿರ್ತಕ್ಕಂಥ ಕಸಿಯಂಗೆ ಬಿಚ್ಚಿ ಇಟ್ಟ, ತನ್ನ ಜಡಿ ಬಿಚ್ಚಿಕೊಂಡ ಹೋಗಿ ಗುರುವಿನ ಪಾದಕ್ಕೆ ಎರೆಗೆ ಒಕ್ಕರಾಗಿ ಅವಸರ ಮಾಡಿ ಏಳು ಬಂಡಿ ಅದನ್ನು ತುಂಡು ತುಂಡು ಮಾಡಿ ಒಗದ.
ಹಾ.
ಒಗದಂತ ಸಂದರ್ಭದೊಳಗೆ ಅಕ್ಕನಿ ಕುಂಡದೊಳಗೆ ಶಕ್ತ ಮಾಳಿಂಗರಾಯ ಸಿಗದ.
ಹೌದು ಹೌದು.
ಜಿಗದ ಮ್ಯಾಗ ಚಾಡಿಕೋರ ಮೋಡಿಕೋರ ಮಂದಿ ಅಂದ್ರತ್ತ, ಮಗ ಮಾಳಪ್ಪ ಇಟ್ಟತ್ತನ ಮೆರದ.
ಏನತ್ತ? ಈಗ
ನೋಡ್ರಿ ದುಷ್ಟ ಮಂದಿ ಮಾಳಿಂಗರಾಯಿಗತ್ತಾರ, ಮಾಳಪ್ಪ ಇಟ್ಟತ್ತನ ಮೆರದ, ಈಗ ಬೆಂಕಿಯಾಗ ಉರುದ.
ಹಾ. ಬೆಂಕ ಉರ್ದ.
ಡಂಕನಾಡ ಧೈಗೊಂಡ ಗೌಡ ಸೊಕ್ಕಿನ ನಗು ಬೀರ್ಲಕತ್ತ.
ಹಾ.
ಗದ್ದಿ ಮ್ಯಾಗ ಕೂತು ಕರಿದೇವರ ಗದ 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 ನಡಗಲಕತ್ತ.
ಹೌದು.
ಸಂದರ್ಭ ಹೇಗೆ ಬಂದಿತ್ತು?
ಹಾ.
ಯಾವ ಕ್ವಾಣೂರು ಕರಿಸಿದ್ದನ ಭಕ್ತ,
ಹೌದು
ಕ್ವಾಣೂರು ಕರಿಸಿದ್ದನ ಭಕ್ತ ಯಾವಾದು?
ಹೌದು. ಯಾವಾಗ್ರಿಪ್ಪ?
ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಚಿನಗುಂಡಿ ಹಿರಿಕುರುಬ.
ಹೌದು.
ಒಟ್ಟು ನಾವು ಮಾಡಾಗಿದ್ದಂಗ ಕಾಣ್ತಾವ್ರಿ ಇವು.
ನಾವು ಹೋದಾಗ ಮೈಕ್
ಇರ್ಲಿ. ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಚಿನಗುಂಡಿ ಹಿರಿಕುರುಬ.
ಹೌದು.
ಕ್ವಾಣೂರು ಕರೆಸಿದ್ರ ಹಬ್ಬ ಆಗತ್ತೆ ತಿಳ್ಕೊಂಡು ಬುತ್ತಿ ಬಾಣ ತಗೊಂಡು ಕ್ವಾಣೂರು ಮಠಕ್ಕೆ ಹೊಂಟಾನ.
ಹೌದು. ಹೌದು.
ಎಲ್ಲಿ?
ಎಲ್ಲಿ?
ಮುಂಡೋಗು ನೂರು ನೆರಗಲ್ಲ ಪಡಿ ಮ್ಯಾಗ ಒಬ್ಬ ಪೂಜಾರಿ ಕೂತಾನ.
ಹೌದು.
ಅವಾಗ ತಾನ, ಏ ತಮ್ಮ, ಎಲ್ಲಿಗೆ ಹೊಂಟಿದಿ?
ಏನತ್ತ? ಓ. ಹೌದು.
ಆ ಪೂಜಾರಿ ಕೇಳ್ತಾನ, ಎಲ್ಲಿಗೆ ಹೊಂಟಿದಿ?
ಹಾ.
ಯಪ್ಪ, ಕ್ವಾಣೂರು ಮಠದೊಳಗ ಡಂಕನಾಳ ದೈಗೊಂಡು ಗೌಡ್ರು ಕರಿಕಟ್ಟಿದ ಹಬ್ಬ ಹಾಕ್ಯಾರತ್ತ.
ಓ.
ನನ್ನ ಹೆಂಡತಿ ಶ್ಯಾಮ ಜಳಕ ಮಾಡಿ ನೇಮ ನಿಷ್ಠೆಯಿಂದ ಕ್ವಾಣೂರು ಕರೆಸಿದ್ದು ಒಯ್ದು ಎಡಿ ಕೊಟ್ಟು ಬಾತ ಕಳ್ಸ್ಯಾಳ, ನಾ ಎಡಿ ತಗೊಂಡು ಹೊಂಟೀನಿ.
ಹೌದು. ಅಂದಾಗ?
ಏ ತಮ್ಮ, ನನಗ ಒಂದ್ ಸ್ವಲ್ಪ ಹಸು ಆಗ್ಯಾದ, ಒಂದ್ ಎರಡು ತುತ್ತು ಕೊಟ್ಟು ಹೋಗಲ್ಲ.
ಓ. ಅಂದಾಗ?
ಅವಾಗ ಆ ಪೂಜಾರಿ ಕೇಳ್ದ.
ಹಾ.
ಅವಾಗ ಅವ ಅಂತಾನ, ಯಪ್ಪ, ಮೊದಲು ಒಯ್ದು ನನ್ನ ಗುರುವಿಗೆ ಉಣಿಸ್ತೀನಿ, ಆಮ್ಯಾಲ ತಂದು ನಿನಗೆ ಕೊಡ್ತೀನಂದ.
ಏನತ್ತ? ಓ. ಹೌದು. ಆಮೇಲ? ಹೌದು.
ಅವಾಗ ಕ್ವಾಣೂರು ಮಠಕ್ಕ ಶಾವಿಗೆ ಬಾಣ ತಗೊಂಡು ಹೋದ.
ಹೌದು. ಹೋಗಿ.
ಶಾವಿಗೆ ಬಾಣ ತಗೊಂಡು ಹೋಗಿ ಗುರುವಿನ ಮುಂದೆ ಇಟ್ಟ.
ಹೌದು.
ಗುರುವಿನ ಮುಂದೆ ಇಟ್ಟಾಗ ಶಾವಿಗೆ ಬಾಣ ಎಲ್ಲ ಬಾನುಳಾಗಿ ಹರಿದಾಡ್ಲಕತ್ತಾವ, ಬಾನುಳಾಗಿ ಹರಿದಾಡ್ಲಕತ್ತಾವ.
ಹೌದು.
ಅವಾಗ ಕ್ವಾಣೂರು ಕರೆಸಿದ್ದ ಕೇಳದನತ್ತ, ಏ ತಮ್ಮ, ಈ ತಂದಿರ್ತಕ್ಕಂತ ನೇವಲೆ ಎಲ್ಲ ಬಾನುಳಾಗಿ ಹರಿದಾಡ್ಲಕತ್ತಾವ ಅಂದ್ರ ಹಾಗಾಗಿ ಬರ್ಬೇಕಾದ್ರೆ ನಿನಗೆ ಯಾರೇ ಭೇಟಿಯಾಗ್ಯಾರನು?
ಏನತ್ತ? ಓ. ಹೌದು. ಅಂದಾಗ?
ಅವಾಗ ಬಂದಿರ್ತಕ್ಕಂತ ಭಕ್ತನ್ನತ್ತ, ಯಪ್ಪ, ಒಬ್ಬ ಪೂಜಾರಿ ಭೇಟಿಯಾಗ್ಯಾನ.
ಓ. ಹಾ.
ನೋಡ್ಲಿಕ್ಕೆ ಹೆಂಗಿದ್ದ?
ಏಟ?
ಯಪ್ಪ, ನೋಡ್ಲಿಕ್ಕೆ ತೇಟ ನಿನ್ನಂಗೆ ಗಂಗರು ಗಂಡ ಗುಂಗುರು ಮೀಸಿ, ಅಡಿಮ್ಯಾಗ ಭಂಡಾರ ಚಾರಿ, ಹೆಗಲ ಮ್ಯಾಗ ಜಾಡಿ ಹಾಕಿದ, ಕೈಯಾಗ ಬೆತ್ತ ಹಿಡಿದು ಕೂತಾನಂದಾಗ ಎಲ್ಲಿ ಕೂತಾನ ಓತ್ತಮ್ಮ? ಯಪ್ಪ, ಮುಂಡುಗನೂರು ನೆರಗಲ ಪಡಿ ಮ್ಯಾಗ ಕೂತಾನಂದಾಗ ಗದ್ದಿಗೆ ಮ್ಯಾಗ ಇರ್ತಕ್ಕಂತ ಯಾವ ಗುರು ಬೀರದೇವ ಎತ್ತಿ ನಿಂತು ಹೇಳ್ತಾನ ಡಂಕನಾಡ ದೈಗೊಂಡ ಹುಡುಗ.
ಏನತ್ತ?
ಏ ಗೌಡ, ನನ್ನ ಶಿಷ್ಯ ಮಾಳಪ್ಪ ಎಲ್ಲಿ ತಿಳಿದಿ, ಬಾ ಹೋಗ್ ತೋರಿಸ್ತೀನಿ ಅಂತೇಳಿ ಡಂಕನಾಡ ದೈಗೊಂಡ ಗೌಡ ತನ್ನ ದಂಡ ದರ್ಬಾರ ಎಲ್ಲ ಚಾಳಿಕೋರು ಮೋಡಿಕೋರು ಮಂದಿಗೆ ಕರ್ಕೊಂಡು ಬುತ್ತಿಬಾನ ಹೇರ್ಕೊಂಡು ಎಲ್ಲಿಗೆ ಬರ್ತಾರ?
ಓ. ಹಾ. ಹೌದು. ಹೌದು. ಎಲ್ಲಿಗೆ?
ಮುಂಡುಗನೂರು ನೆರಗಲ ಪಡಿ ಮ್ಯಾಗ ಬಂದ್ರು.
ಬಂದು.
ಮುಂಡುಗನೂರು ನೆರಗಲ ಪಡಿ ಮ್ಯಾಗ ಬಂದು ನೋಡಿದ್ರಾಗ ನನ್ನಪ್ಪ ಸಿದ್ದು ಮಾಳಿಂಗರಾಯ ತೊಳೆದು ಮುತ್ತು ಹೊಳದಂಗ ಹೊಳಿಲಕತ್ತಾನ.
ಹಾ.
ಅವಾಗ ಡಂಕನಾಡ ದೈಗೊಂಡ ಗೌಡ ನಿತ್ತು ತರ ತರ ನಿತ್ತು ಕೈ ಮುಗಿತಾನ. ಅವಸರ ಮಾಡಿ ಹೋಗಿ ಕ್ವಾಣೂರು ಕರೆಸಿದ್ದಪ್ಪ ಮಾಳಪ್ಪನ ತೆಕ್ಕಿ ಹಾಕೊಂಡತ್ತಾನ. ಮಗ ಮಾಳಪ್ಪ, ಮರ್ತ್ಯ ಮಂಡಲದೊಳಗ ನೆಲವೊಂದು ಗಂಗೆ ಹರಿವರಿಗೆ ಪಾರೊಂದು ಪೋರಿ ಇರುವರಿಗೆ ಜಗತ್ತೇ ಒಳಗ ನಿನ್ನ ಕೀರ್ತಿ ಅಜರಾಮರ ಉಳಿಲಿ ಅಂದ.
ಓ. ಹೌದು.
ಅವಾಗ ಡಂಕನಾಡ ದೈಗೊಂಡ ಗೌಡ್ರಿಗೆ ಅಂದ,
ಹಾ.
ಗೌಡ್ರ, ಕ್ವಾಣೂರು ಮಠದಾಗ ಹಬ್ಬ ನಿಂತಾದ.
ಓ. ಹೌದು.
ಆ ಹಬ್ಬ ಪೂರ್ಣ ಆಗ್ಬೇಕಂದ್ರ ಮುಂಡುಗನೂರು ನೆರಗಲ ಪಿಡಿಮ್ಯಾಗ ಆಲಿಂದ ಬಂದಂತ ಭಕ್ತಾದಿಗಳಿಗೆ ಎಲ್ಲಾರಿಗೆ ಏನು ಮಾಡುದು?
ಏನು?
ಕರಿಗಳ ತುಪ್ಪ ಊಟ ಹಾಕಿದ್ರು. ನೋಡು, ನನ್ನ ಅಪ್ಪ ಸಿದ್ಧ ಮಾಳಿಂಗರ ಹೇಳ್ತಾನ, ಗೌಡ್ರ,
ಏನಂತ? ಓ.
ಅಲ್ಲೇನು ಚಾಡಿಕೋರ ಮಾಡಿಕೋರ ನಿಂತಾರ ನೋಡು, ಅವಕ್ ನೀ ಏನು ಕರ್ಸಿಯಲ್ಲ, ಅವಕ್ ಅಷ್ಟ್ರಿಗೆ ಮುಂದೆ ಕರಿ ಅಂದ.
ಹಾ. ಹಾ. ಹೌದು.
ಅವು ಚಾಡಿಕೋರ ಮೋಡಿಕೋರ ಎಲ್ಲಾ ಬಂದು ಮಾಳಪ್ಪಗ ಸಾಷ್ಟಾಂಗ ಹಾಕಿ ಎದ್ದು ನಿಂತು ಡಂಕನಾಡ ದೈಗೊಂಡ ಗೌಡಗ ಮಾಳಿಂಗರಾಯ ಹೇಳ್ದನತ್ತ.
ಹೌದು. ಏನತ್ತ?
ಗೌಡ, ಏನ್ ಇಟ್ಟು ಚಾಡಿಕೋರ ಮೋಡಿಕೋರ ಮಂದಿ ಅವ ನೋಡಿ, ಇವು ಇಟ್ಟುಕ ಚಾಡಿ ದಾನ ಮಾಡಿಬಿಡು, ನಾಡಿ ಮ್ಯಾಗಿನ ಶಸ್ತ್ರ ಮೆರಿಲತ್ತೇಳಿ ಆಶೀರ್ವಾದ ಮಾಡ್ಯಾರ.
ಓ. ಹಾ.
ಆ ಚಾಡಿಕೋರ ಮೋಡಿಕೋರ ಮಂದಿ ಎಲ್ಲ ನಾಡಿ ಮ್ಯಾಗಿನ ಶಸ್ತ್ರ ಆಗಿ ಇವತ್ತು ಮೆರಿಲಕತ್ತಾರೆ ಆತ್ಮೀಯ ಬಂಧುಗಳು.
ಏನಾದ್ರೂ ಅವ್ರ ಹೆಗಲ ಮೇಲೆ ಏನಾದ್ರೂ ಜಾಡ್ ಇರ್ತದ.
ಹೌದಿಲ್ಲ?
ಹೌದು, ಬರೋಬರಿ ಬರೋಬರಿ.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ, ಯಾವ ಡಂಕನಾಡ ದೈಗೊಂಡ ಗೌಡರ ಹಬ್ಬ ಮುಂಡುಗುನೂರು ಮಠಕ್ಕೆ ಬಂದು ಮುಗಿದಾದ.
ಏನಪ್ಪ? ಹೌದು. ಇಲ್ಲಿ. ಹೌದು.
ಏನು ಮುಂಡುಗುನೂರಾಗ ಅಂಬಲಿ ಕುಡಿದು ಹೋಗ್ಯಾ ನೋಡು, ಮುಂಡುಗುನೂರಾಗ ಎದ್ದು ಗುಡಿ ಅವ ಮಾಳಪ್ಪನು.
ಹೌದು. ಹಾ.
ಊರಾಗ ಏನು ಅಂಬಲಿ ಕುಡ್ದಾನ, ಅದು ಅಂಬಲಿ ಮಠ ಉದ್ಭವವಾಗಿ ಕೂತಿದ್ದದು ನೆರಗಲ ಪಡಿ ಅಂತ ಹೇಳಿ ಹಿಂಗ ಎರಡು ಮಠ ಅದಾವ.
ಹೌದು.
ಅದಕ್ಕ ಇರ್ಲಿ, ಬಾಯವರು ನಮಗೊಂದು ಪ್ರಶ್ನೆ ಕೇಳಿದ್ರು ಸಿದ್ಧಾಟಿಗೆ ಅಂತ ಹೇಳಿ.
ಏನು? ಏನ್ ಕೇಳಿರಿಪ್ಪ ಬಾಯಿಯವ್ರ ಪ್ರಶ್ನೆ?
ನಾವು ಸಿದ್ಧಾಟಿಗೆ ಕೇಳಿ ಬಂದಾಗ ಅವರು ಕೇಳಿದರು.
ಏನತ್ತ?